ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ಮನೆಯಲ್ಲಿ ರುಚಿ ರುಚಿಯಾಗಿ ಗೋಬಿ ಪಕೋಡ ಮಾಡೋಣ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಆಚೆಗಡೆ ಸಿಗುವಂಥ ಗೋಬಿ ಮಂಚೂರಿ ಇವೆಲ್ಲದಕ್ಕೂ ಬಾಯಿ ಹೇಳ್ಬಿಡ್ರಿ. ಯಾಕೆ ಅಂದರೆ ತುಂಬ ಕೆಮಿಕಲ್ಲು ಮತ್ತು ತುಂಬ ಖಾರ, ಬೇರೆ ಬೇರೆ ಕಲರ್ಸ್ ಎಲ್ಲ ಆ್ಯಡ್ ಮಾಡಿರ್ತಾರೆ, ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಈ ರೀತಿ ಮನೆಯಲ್ಲೇ ಸಿಂಪಲ್ಲಾಗಿ ನೀವು ಗೋಬಿ ಪಕೋಡ ಮಾಡಿಕೊಂಡ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ಮಕ್ಳಿಗೂ ಸಹ ತುಂಬ ಇಷ್ಟ ಆಗುತ್ತೆ. ನೀವು ಅನ್ನ ಸಾಂಬಾರು ಜೊತೆಯೂ ಸೈಡಲ್ಲಿ ಸಹ ಇದನ್ನು ಸೈಡ್ ಡಿಶ್ಶಾಗೂ ಸಹ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ವಾರದಲ್ಲಿ ಅಥವಾ ತಿಂಗಳಲ್ಲಿ ಒಮ್ಮೆ ಈ ಥರ ಮಾಡಿಕೊಂಡ್ರೆ ಮಕ್ಕಳು ಸಹ ತುಂಬ ಖುಷಿ ಬೀಳ್ತಾರೆ. ಹಾಗಾದರೆ ಬನ್ನಿ ಮಾಡೋದು ಹೇಗೆ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಗೋಬಿ ಫ್ಲವರ್ ತಗೊಂಡು ಈ ರೀತಿ ಚೆನ್ನಾಗಿ ಎಲ್ಲ ಬಿಡಿಸ್ಕೋಬೇಕಾಗುತ್ತೆ. ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಎಲ್ಲನೂ ಸಹ ಕಟ್ ಮಾಡಿಕ್ಕೋಬೇಕು. ಈ ರೀತಿ ಎಲ್ಲ ಕಟ್ ಮಾಡಿಕೊಂಡು ಇದನ್ನು ಉಪ್ಪು ನೀರಲ್ಲಿ ನಾವು ಒಂದು ಅರ್ಧ ಅವರ್ ನೆನೆಸ್ಬೇಕಾಗುತ್ತೆ. ನೀರು ಸ್ವಲ್ಪ ಬಿಸಿ ಮಾಡಿಕೊಂಡು ಒಂದು ಉಗುರು ಬೆಚ್ಚ ನೀರಲ್ಲಿ ನೀರನ್ನ ಸೇರಿಸಿ ಚೆನ್ನಾಗಿ ಉಪ್ಪಾಕಿ ಕಲಸಿ ಚೆನ್ನಾಗಿ ಒಂದು ಅರ್ಧ ಅವರ್ ಬಿಟ್ಬಿಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಗೆ ಅದರಲ್ಲಿರೋ ಏನಾದರೂ ಸ್ವಲ್ಪ ಸಣ್ಣ ಸಣ್ಣ ಕೀಟಗಳು, ಕ್ರಿಮಿಗಳು ಅಥವಾ ಹುಳ ಅನ್ನೋದು ಗೋಬಿಯಲ್ಲಿ ಸ್ವಲ್ಪ ಸೈಡಲ್ಲೆಲ್ಲ ಸೇರಿಕೊಂಡಿರುತ್ತೆ. ಅದನ್ನೆಲ್ಲ ನಾವು ತೆಗಿಯೋಕ್ಕಾಗಲ್ಲ. ಈ ರೀತಿ ಮಾಡಿ ಒಂದು ಅರ್ಧ ಗಂಟೆ ಬಿಡೋದ್ರಿಂದ ಏನಾಗುತ್ತೆ, ಆ ಥರ ಹುಳ ಏನನ್ನ ಇದ್ದರೆ ಎಲ್ಲ ಸಹ ಬಂದುಬಿಡುತ್ತೆ ಮತ್ತು ನಮಗೆ ಗೋಬಿ ಅನ್ನೋದು ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಆ ನೀರೆಲ್ಲ ತೆಗೆದು ಮತ್ತೊಮ್ಮೆ ಒಂದೆರಡು ಸಲ ಮಾಮೂಲಿ ನೀರಲ್ಲಿ ಒಂದೆರಡು ಸಲ ವಾಶ್ ಮಾಡಿಕೊಂಡ್ರೆ ಸಾಕು. ನಾನು ನೋಡಿ ಇಲ್ಲಿ ವಾಶ್ ಮಾಡಿಕೊಂಡಿದ್ದೀನಿ. ಈ ರೀತಿ ಇದನ್ನೆಲ್ಲ ಸಹ ನೀರಿಲ್ಲದ ಹಾಗೆ ತೆಗಿಬೇಕು. ಇವಾಗ ನಾವು ಇದಕ್ಕೆ ಬೇಕಾಗಿರೋಂತಹ ಪದಾರ್ಥನ ಅಂದರೆ ಹಸಿಟ್ಟನ್ನೆಲ್ಲ ಸಹ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ನಾನು ಕಡಲೆ ಹಸಿಟ್ಟು ಒಂದು 5 ಟೀ ಸ್ಪೂನು ಅಥವಾ ಟೇಬಲ್ ಸ್ಪೂನಷ್ಟು ತಗೊತಾ ಇದ್ದೀನಿ. ನೋಡ್ಬೋದು ನೀವಿಲ್ಲಿ, ಇದು ಕಡಲೆ ಹಸಿಟ್ಟು. ಮತ್ತು ಕಾರ್ನ್ಫ್ಲೋರ್ನ ನಾನಿಲ್ಲಿ ಒಂದು 3 ಅಥವಾ 2 ಟೇಬಲ್ ಸ್ಪೂನಷ್ಟು, ನಿಮಗೆ ಎಷ್ಟು ಅದು ಕ್ರಂಚಿ ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ತುಂಬ ಕ್ರಿಸ್ಪಿಯಾಗಿ ಬೇಕು ಅನ್ನೋರು ಸ್ವಲ್ಪ ಕಾರ್ನ್ಫ್ಲೋರ್ನ ಜಾಸ್ತಿ ತಗೊಳ್ಳಿ, 1 ಟೇಬಲ್ ಸ್ಪೂನು ಅಥವಾ 2 ಟೇಬಲ್ ಸ್ಪೂನು. ಆದರೆ ಕಡಲೆ ಹಸಿಟ್ಟು ಅನ್ನೋದು ನಾನಿಲ್ಲಿ 5 ಟೇಬಲ್ ಸ್ಪೂನ್ ತಗೊಂಡಿದ್ದೀನಿ. ಈಗ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ, ನಂತರ ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಪುಡಿ ಉಪ್ಪನ್ನ ತಗೊಂಡಿದ್ದೀನಿ. ಕಾಳು ಮೆಣಸು ಇದು ಸಹ ಒಂದು ಅರ್ಧ 1/4 ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು ಪೌಡರ್ನ ಸೇರಿಸ್ತಾ ಇದ್ದೀನಿ. ಹಾಗೂ ಅಚ್ಚ ಖಾರದ ಪುಡಿ ನಾನು ಇಲ್ಲಿ ಅರ್ಧ ಅರ್ಧ 2 ಸಲ ಸೇರಿಸಿದ್ದೀನಿ. ಅಂದರೆ 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ನಂತರ ಜೀರಿಗೆನೂ ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ ಸೇರಿಸಿದ್ದೀನಿ. ಇನ್ನು ಬೆಳ್ಳುಳ್ಳಿ ಹಾಗೂ ಶುಂಠಿ ಒಂದು 3 ಎಸಳಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿನ ಜಜ್ಜಿಬಿಟ್ಟು ಸೇರಿಸ್ತಾ ಇದ್ದೀನಿ. ತುರಿದ್ಕೊಂಡ್ರು ಸಾಕಾಗುತ್ತೆ, ಪೇಸ್ಟೇ ಅಂತ ಏನು ಇದಿಲ್ಲ. ಈ ರೀತಿ ಮಾಡೋದ್ರಿಂದ ನಮಗೆ ಸ್ವಲ್ಪ ಬಾಯಿಗೆ ಸಿಗೋವಾಗ ಚೆನ್ನಾಗಿರುತ್ತೆ ಅದು ನಾವು ತಿನ್ನೋವಾಗ. ಇದನ್ನೆಲ್ಲ ಸಹ ನೀರನ್ನ ಸೇರಿಸಿ ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಸೇಮ್ ನಾವು ಬಜ್ಜಿ ಕಲಿಸ್ತೀವಲ್ಲ ಹಸಿಟ್ಟು, ಇದು ಆಲೂಗಡ್ಡೆ ಬಜ್ಜಿ ಅಥವಾ ಮೆಣಸಿನ್ಕಾಯಿ ಬಜ್ಜಿಗೆ ಯಾವ ರೀತಿ ಕಲಿಸ್ತೀವಿ ಅದೇ ಇದರಲ್ಲಿ ಅದಕ್ಕೆ ನಾವು ಕಲಿಸ್ಕೋಬೇಕಾಗುತ್ತೆ. ಉಂಡೆ ಇಲ್ಲದಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಈ ರೀತಿ ಮಾಡಿಕೊಂಡ್ರೆ ನಮಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ತಿನ್ನೋವಾಗ. ನೋಡಿದ್ರಲ್ಲ, ಉಂಡೆ ಇಲ್ಲದಾಗೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗಿದೆ ಇದು. ಈಗ ಇದು ನಮಗೆ ರೆಡಿಯಾಗಿದೆ. ಈ ರೀತಿ ನೀವು ಗೋಬಿ ಫ್ಲವರ್ನ ಈ ರೀತಿ ಡಿಪ್ ಮಾಡಿ ತೆಗೆದ್ರೆ ಮತ್ತು ಎಣ್ಣೆಗೆ ಸೇರಿಸಿದ್ರೆ ಸಾಕಾಗುತ್ತೆ, ಫ್ರೈ ಮಾಡಿಕೊಂಡ್ರೆ. ಈಗ ಅದು ರೆಡಿಯಾಗಿದೆ, ಸೈಡಲ್ಲಿ ಇಕ್ಕೊಳ್ಳೋಣ. ಈಗ ಒಂದು ಬಾಣಲಿ ಅಥವಾ ಒಂದು ಪಾತ್ರೆನ ಇಕ್ಕೊಳ್ಳೋಣ ಸ್ಟವ್ ಮೇಲೆ. ಸ್ಟವ್ ಸ್ವಲ್ಪ ಪಾತ್ರೆ ಬಿಸಿ ಆದಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ. ನಾನು ಇಲ್ಲೊಂದು 200 ಗ್ರಾಮಷ್ಟು ಎಣ್ಣೆನ ಸೇರಿಸಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಈ ರೀತಿ ಡಿಪ್ ಮಾಡಿದ್ವಲ್ಲ, ನಾನು ತೋರಿಸಿದ್ನಲ್ಲ, ಆ ಮಿಶ್ರಣದಲ್ಲಿ ಈ ರೀತಿ ಅದ್ಬಿಟ್ಟು ಈ ರೀತಿ ಒಂದೊಂದೇ ಬಜ್ಜಿ ನಾವು ಸೇಮ್ ಹೆಂಗೆ ಬಜ್ಜಿ ಬಿಡ್ತೀವೋ ಅದೇ ರೀತಿ ಒಂದೊಂದೇ ಬಿಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಕ್ರಂಚಿಯಾಗೂ ಇರುತ್ತೆ. ಸ್ವಲ್ಪ ಉರಿ ಅನ್ನೋದು ಜಾಸ್ತಿ ಇಕ್ಕೋಬಾರ್ದು, ಹಾಗೆ ತುಂಬ ಕಡಿಮೆನೂ ಇಕ್ಕೊಬಾರ್ದು. ಒಂದು ಮೀಡಿಯಮ್ ಉರಿಯಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ ಅಂದರೆ ಗೋಬಿ ಅನ್ನೋದು ಒಳಗೆ ಹಸಿ ಹಸಿಯಾಗಿರಲ್ಲ, ಎಲ್ಲ ಕಡೆಯೂ ಸಹ ಚೆನ್ನಾಗಿ ನಮಗೆ ಅದು ಫ್ರೈ ಆಗುತ್ತೆ. ಆವಾಗ ಕ್ರಂಚಿನೆಸ್ ಅನ್ನೋದು ಬರುತ್ತೆ. ನಾವು ಯಾವಾಗ ಉರಿ ಜಾಸ್ತಿ ಇಡ್ತೀವೋ ಆವಾಗ ಏನಾಗುತ್ತೆ, ಅದು ಮೇಲ್ಗಡೆ ಮಾತ್ರ ಬೆಂದಿರುತ್ತೆ, ಒಳಗೇನು ಬೆಂದಿರಲ್ಲ. ಆವಾಗ ನಮಗೆ ಈ ಅಡುಗೆ ಏನು ಚೆನ್ನಾಗಿಲ್ಲ ಅಂದ್ಬಿಟ್ಟು ಅಡುಗೆನೇ ಹೇಟ್ ಮಾಡೋ ಚಾನ್ಸಸ್ ಇರುತ್ತೆ. ನಾವು ಯಾವಾಗ ಉರಿ ಕಡಿಮೆ ಇಕ್ಕೊತೀವೋ ಆವಾಗ ಅದ್ರ ರೆಸಿಪಿದು ನಮಗೆ ಟೇಸ್ಟ್ ಅನ್ನೋದು ಗೊತ್ತಾಗುತ್ತೆ. ಈಗ ನೋಡ್ಬೋದು ನೀವು, ನಮಗೆ ಇದು ಫ್ರೈ ಆಗಿದೆ ಒಂದು ಸೈಡು. ಇದೆಲ್ಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಮೀಡಿಯಮ್ ಉರಿಲಿ ಫ್ರೈ ಮಾಡ್ಕೋಬೇಕು. ಹೀಗೆಲ್ಲ ಮಾಡಿಕೊಂಡು ಇದನ್ನು ಒಂದು ಸೈಡಲ್ಲಿ ತೆಗೆದಿಕ್ಕೋಬೇಕಾಗುತ್ತೆ. ನೋಡಿದ್ರಲ್ಲ, ನಮಗೆ ಗೋಬಿ ಪಕೋಡ ಅನ್ನೋದು ರೆಡಿ ಆಯಿತು. ನಾವು ಆಚೆಗಡೆ ಈ ಗೋಬಿ ಮಂಚೂರಿ ಅವೆಲ್ಲ ತಿಂತೀವಿ. ನಮಗೆ ಇದು ತಿಂದಾಗ ಸ್ವಲ್ಪ ಟೇಸ್ಟ್ ಬಾಯಿ ರುಚಿಗೆ ತಿಂದ್ಬಿಡ್ತೀವಿ. ಆಮೇಲೆ ಏನು ಅನಿಸುತ್ತೆ ಅಂದರೆ, ಅಯ್ಯೋ ಇದನ್ನ ಯಾಕಾದರೂ ತಿನ್ನೋ ಅಂತ ಖಂಡಿತ ಪ್ರತಿಯೊಬ್ಬರಿಗೂ ಅನಿಸುತ್ತೆ. ಯಾಕೆಂದರೆ ಅಷ್ಟು ಹೊಟ್ಟೆಲಿ ಉರಿಯೋದು, ಮತ್ತು ತುಂಬ ಅಂದರೆ ತುಂಬ ಏನೋ ಒಂದು ಹಿಂಸೆ, ಬೇರೆ ಬೇರೆ ಪ್ರಾಬ್ಲಮ್ನೆಲ್ಲ ಫೇಸ್ ಮಾಡಿರ್ತೀರ. ಆ ಥರ ಎಲ್ಲ ನಿಮಗೆ ಬೇಡ, ನಮ್ಮ ಮನೆಯಲ್ಲೇ ಮಾಡ್ಕೊಳ್ಳೋಣ ಅನ್ನೋರು ಸಿಂಪಲ್ಲಾಗಿ ನೀವು ಆ ಥರ ಫ್ರೈ ಇದು ಎಣ್ಣೆ ಎಕ್ಸ್ಟ್ರಾ ಅದೆಲ್ಲ ಏನು ಬೇಡ ಅನ್ನೋರು ಈ ರೀತಿ ಈಸಿಯಾಗಿ ಗೋಬಿ ಪಕೋಡನ ರೆಡಿ ಮಾಡ್ಕೊಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಎಷ್ಟು ಬೇಗ, 5 ಅಂದರೆ 5 ನಿಮಿಷದಲ್ಲಿ ರೆಡಿಯಾಗುತ್ತೆ ಈ ರೆಸಿಪಿ. ಅಷ್ಟು ಬೇಗ ಮಾಡ್ಕೊಬೋದು. ಮಕ್ಳಿಗೂ ಸಹ ಸಾಯಂಕಾಲ ನೀವು ಮನೆಯಿಂದ ಸ್ಕೂಲಿಂದ ಬಂದರು ಅಂದರೆ ಈ ರೀತಿ ಮಾಡಿಕೊಟ್ರೆ ಅವರು ತುಂಬ ಖುಷಿ ಬೀಳ್ತಾರೆ. ನೀವು ಸಹ ಕಾಫಿ ಟೀ ಜೊತೆಗೂ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮಗೇನು ಅನ್ನಿಸ್ತು ಈ ರೆಸಿಪಿ ಬಗ್ಗೆ ಖಂಡಿತ ಕಾಮೆಂಟ್ ಮಾಡಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.